Hi friends, welcome back to my channel. ನೋಡಿ, ಮುನ್ನೆದು ರೆಡ್ ರೋಸ್ ಎಷ್ಟು ಚೆನ್ನಾಗಿ ಅರಳಿದೆ, ಇಷ್ಟು ದೊಡ್ಡದಾಗಿದೆ ನೋಡಿ. ಇನ್ನೊಂದಿದು ಲೈಟ್ ಪಿಂಕಲ್ಲಿ ಇತ್ತಲ್ಲ, ಕ್ರೀಮಲ್ಲಿ ಸಣ್ಣದಿತ್ತು ಮಗು, ಇದು ಕೂಡ ಇಷ್ಟು ಅರಳಿದೆ ಈಗ. ಬೆಳಗ್ಗೆ ಬೆಳಗ್ಗೆ ಈ ಹೂ ಅರಳಿರುವ ಹೂವನ್ನು ನೋಡಲಿಕ್ಕೇನೆ ಖುಷಿ ಆಗ್ತದೆ ಮನಸ್ಸಿಗೆ. ಹಕ್ಕಿಗಳ ಕಲರವ ಕೇಳಿ. ಅಶು ಬಾಯ್, ಆಮೇಲೆ ಹೋಗು. ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಾಯ್ತಾ?
ಅಶು ಮತ್ತು ನನ್ನ ಹಸ್ಬೆಂಡ್ ಇಲ್ಲಿ ಒಂದು ಮೇಲೆ ಸ್ಕೂಲ್ ಇನಾಗ್ರೇಷನ್ ಇತ್ತು. ನಾನು ಲಾಸ್ಟ್ ಟೈಮ್ ನಿಮಗೆ ಈ ಪ್ಲೇಸ್ ತೋರಿಸಿದ್ದೆ. ನಾವು ಹೋಗಿದ್ದು ಫ್ಯಾಮಿಲಿ ಎಲ್ಲ ಸಂಜೆ. ದನದ ಕೊಟ್ಟಿಗೆ ಎಲ್ಲ ಇತ್ತಲ್ಲ, ಅಲ್ಲಿ ಸ್ವಲ್ಪ ಎದುರುಗಡೆ ಒಂದು ಪ್ರಕೃತಿಯ ಮಡಿಲಲ್ಲಿ ಒಂದು ಸ್ಕೂಲ್ ಆಗ್ತದೆ, ಶಾಲೆ ಆಗ್ತದೆ. ರಾಮಕೃಷ್ಣ ತಪೋವನದವರದ್ದು ಸ್ಕೂಲ್ ಅದು, ರಾಮಕೃಷ್ಣ ವಿದ್ಯಾದೇಗುಲ ಅಂತ ಹೇಳಿ. ಅದರದ್ದು ಕೆಸರು ಕಲ್ಲು ಹಾಕಲಿಕ್ಕೆ, ಫೌಂಡೇಶನ್ ಹಾಕಲಿಕ್ಕೆ, ಕೆಸರು ಕಲ್ಲು ಹಾಕಲಿಕ್ಕೆ ಪ್ರೋಗ್ರಾಮ್ ಇಟ್ಟಿದ್ದರು. ಹಾಗಾಗಿ ಹಸ್ಬೆಂಡ್ ಮತ್ತು ಮಗ ಹೋಗಿದ್ರಲ್ಲಿ ಪ್ರೋಗ್ರಾಮ್ಗೆ. ಬೆಳಗ್ಗೆ 8:30ಗೆ ಏನೋ ಇತ್ತದು ಪ್ರೋಗ್ರಾಮ್, ಹಾಗೆ ಹೋಗಿದ್ರಲ್ಲಿ. ಹಾಗಾಗಿ ಒಂದು ಒಳ್ಳೆಯ ಪ್ರಕೃತಿಯ ಮಡಿಲಲ್ಲಿ ಒಂದು ಒಳ್ಳೆಯ ಸ್ಕೂಲಿನ್ನು ಅಲ್ಲಿ ಪ್ರಾರಂಭ ಮಾಡ್ತಾರೆ.
ಇವತ್ತಿದ್ದು ವ್ಲಾಗ್ ಈಗ ಅಪ್ಲೋಡ್ ಮಾಡಿ ಬಂದೆ. ಹಾಂ, ಈಗ ಸಂಜೆ ಈಗ ಒಂದು ಚಿಕನ್ ಗ್ರೇವಿ ಮಾಡಲಿಕ್ಕುಂಟು. ಮಧ್ಯಾಹ್ನಕ್ಕೆ ನಿನ್ನೆದು ಚಿಕನ್ ಸಾಂಬಾರಿತ್ತು. ಆಮೇಲೆ ಹಾಲಿನ ಕೆನೆಯಿಂದ ಬೆಣ್ಣೆ ಮಾಡುವ ವ್ಲಾಗ್ ಕೂಡ ಈಗ ಹಾಕಿದ್ದೇನೆ. ಈಗ ಅದೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ ವ್ಲಾಗ್. ಈಗ ಚಿಕನ್ ಗ್ರೇವಿ ಮಾಡಲಿಕ್ಕೆ ಉಂಟು. ಆಮೇಲೆ ನಾನಾಗ ತುಪ್ಪ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ತಣ್ಣಗಾದ ನಂತರ ಆ ವ್ಲಾಗಲ್ಲಿ ತೋರಿಸಿರಲಿಲ್ಲ ಹೇಗಾಗಿದೆ ಅಂತ ಹೇಳಿ. ಈಗ ನಾನು ನಿಮಗೆ ತೋರಿಸ್ತೇನೆ ತಣ್ಣಗಾದ ನಂತರ. ಅಂದರೆ ಫ್ರಿಜ್ಜಲ್ಲಿ 1 ಗಂಟೆ ಇಟ್ಟರೆ ಅದು ಗಟ್ಟಿ ಆಗ್ತದೆ. ನಾನು ನಿಮಗೆ ತೋರಿಸ್ತೇನೆ ಈಗ. ಆಮೇಲೆ ಚಿಕನ್ ಗ್ರೇವಿ ಕೂಡ ಮಾಡುವ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ, ಕಲರ್ ನೋಡಿ ನೋಡಿ, ತುಂಬಾ ಒಳ್ಳೆ ಪರಿಮಳ ಉಂಟು.
ಚಿಕನ್ ಮಸಾಲ ಮಾಡಲಿಕ್ಕೆ ಇಲ್ಲಿ ಒಂದು 6 ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತು ಕರಿಬೇವು ಇಷ್ಟನ್ನು ಹುರಿದು ಇಟ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಬಬೇಕು.
ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ಕೂಡ ಹಾಕಬೇಕು.
ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ 1 ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತೇನೆ. ಇಲ್ಲಿ 2 ಈರುಳ್ಳಿ ತಗೊಂಡಿದ್ದೇನೆ ಕಟ್ ಮಾಡಿರೋದು, ಇದನ್ನು ಕೂಡ ಈಗ ಹಾಕ್ತೇನೆ. ಅದರ ಜೊತೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದು ಕೂಡ ಹಾಕ್ತೇನೆ.
ನಾನಿಲ್ಲಿ 3/4 ಕೆಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಬೇಕಷ್ಟು ಹಾಕ್ತಾ ಇದ್ದೇನೆ. 2 ಈರುಳ್ಳಿ, ಒಂದು 10ರಿಂದ 12 ಬೆಳ್ಳುಳ್ಳಿ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಶುಂಠಿ, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈರುಳ್ಳಿ ಫ್ರೈ ಆಯಿತು. ಈಗ ಒಂದು 3 ಟೊಮೆಟೊ, ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೆಟೊ ಸರಿಯಾಗಿ ಬೇಯಬೇಕು ಇದರಲ್ಲಿ. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ. ಈಗ ಒಂದು ಪ್ಯಾಕೆಟ್ ಚಿಕನ್ ಮಸಾಲ, ಅರಶಿನ, ಕೊತ್ತಂಬರಿ ಸೊಪ್ಪು, ಈಗ ಚಿಕನ್ ಹಾಕ್ತೇನೆ. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಚಿಕನ್ ನೀರು ಬಿಡ್ತದೆ, ಬೇಕಿದ್ರೆ ಒಂದು ಗ್ಲಾಸಷ್ಟು ನೀರು ಹಾಕಿಕೊಳ್ಬೋದು. ನಾನೀಗ ಒಂದು ಗ್ಲಾಸ್ ನೀರು ಹಾಕ್ತೇನೆ ಇದಕ್ಕೆ. ಇದೊಮ್ಮೆ ನೀರು ಬಿಡಲಿ, ಆಮೇಲೆ ನೀರು ಹಾಕ್ತೇನೆ. ಚಿಕನ್ ಜಾಸ್ತಿ ಇದ್ದರೆ ಅದೇ ನೀರು ಬಿಡ್ತದೆ. ಇದರಲ್ಲಿ ಚಿಕನ್ ಕಮ್ಮಿ ಉಂಟಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ತೇನೆ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೇನೆ. ಇದಿನ್ನು ಚೆನ್ನಾಗಿ ಬೇಯಲಿ. ಚಿಕನ್ ಮುಕ್ಕಾಲು ವಾಸಿ ಬೆಂದಿದೆ ಈಗ ನೋಡಿ. ಈಗ ಇದಕ್ಕೆ ರುಬ್ಬಿರುವಂಥ ಮಸಾಲ ಹಾಕ್ತೇನೆ. ಈಗ ಚಿಕನ್ ಮುಕ್ಕಾಲು ಭಾಗ ಬೆಂದಿದೆ. ಈಗ ಇದಕ್ಕೆ ರುಬ್ಬಿರುವಂಥ ಮಸಾಲವನ್ನು ಹಾಕ್ತೇನೆ. ಉಪ್ಪೆಲ್ಲ ಸರಿ ಉಂಟಾ ಅಂತ ಹೇಳಿ ಈಗ ನೋಡಬೇಕು. ಕಮ್ಮಿ ಇದ್ದರೆ ಹಾಕಿದರೆ ಆಯಿತು.
ಇದಾಯ್ತು, ರೆಡಿ ಆಯಿತು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಟೇಸ್ಟಿಯಾದ ಚಿಕನ್ ಗ್ರೇವಿ ರೆಡಿಯಾಗಿದೆ ನೋಡಿ. ಒಳ್ಳೆ ಟೇಸ್ಟ್ ಇರ್ತದೆ ಇದು. ಮಸಾಲ ಕೂಡ ಹಾಕಿರ್ತೇವೆ ಮತ್ತು ರುಬ್ಬಿ ಕೂಡ ಹಾಕಿರ್ತೇವಲ್ಲ, ಒಳ್ಳೆ ಟೇಸ್ಟ್ ಇರ್ತದೆ ಇದು. ನಾವೀಗ ಕೆಳಗಡೆ ಮನೆಗೆ ಹೋಗ್ತಾ ಇದ್ದೇವೆ, ಲಿಶ್ವನ್ನು ಮಾತಾಡಿಸ್ಕೊಂಡು ಬರುವ ಅಂತ ಹೇಳಿ. ಇಲ್ಲಿ ನೋಡಿ, ಮಳೆ ಬಂದರೆ ಇಲ್ಲಿ ತುಂಬಾ ಪಾಚಿ ಕಟ್ತದೆ ನೋಡಿ. ಹಸಿರು ಕಲರ್ ಕಾಣ್ತಾ ಉಂಟಲ್ಲ, ಅದು ಜಾರ್ತದೆ. ಮಳೆ ಬರುವಾಗ ನಾವು ಕೆಳಗೆ ಮೇಲೆ ಹೋಗುದು ಕಮ್ಮಿ. ಇವತ್ತು ಬಿಸಿಲು ಉಂಟಲ್ಲ, ಒಂದು 3 ದಿನದಿಂದ ಬಿಸಿಲು. ಈಚೆ ಸೈಡಿಂದ ಹೋಗು ವರ್ಷು, ಹೋಗು. ಎಂತ ಮಾಡುದಿಲ್ಲ, ಆಚೆಯಿಂದ ಹೋಗು. ಮುಟ್ಟು. ಅದ್ರದ್ದು ಮರಿ ನೋಡಲ್ಲಿ, ಮಗಳು. ಎಂತ ಮಾಡುದಿಲ್ಲ ಅದು. ಎಂತ ಹಸಿರಲ್ಲವಾ? ಹಸಿರಲ್ಲ, ಹುಲ್ಲು. ಹುಲ್ಲು ಬೇಕಾ ನಿಂಗೆ? ಹುಲ್ಲು ಬೇಕಾ ನಿಂಗೆ? ಅದು ತಿನ್ನುದಿಲ್ಲ, ಎಲ್ಲ ಎಲೆಗಳನ್ನು ತಿನ್ನುದಿಲ್ವ ಅದು? ತಿನ್ನುದಿಲ್ಲ ಅದು. ಇಲ್ಲ ವರ್ಷ, ತಿನ್ನುದಿಲ್ಲ. ಹೋಗು. ಹೋಗು. ಈ ಹಲಸಿನ ಮರದಲ್ಲಿ ತುಂಬ ಹಲಸಿನ ಹಣ್ಣು ಆಗ್ತಿತ್ತು ನಮಗೆ. ಕೆಳಗೆ ಮನೆಗೆ ಮತ್ತು ನಮಗೆ ಇದರಿಂದನೇ ಹಲಸಿನ ಹಣ್ಣು ಸಿಗ್ತಿತ್ತು. ಈ ವರ್ಷ ಆಗಲೇ ಇಲ್ಲ ಇದರಲ್ಲಿ. ಬಿಸಿಲಿಗೆಲ್ಲ ಬಿದ್ದು ಹೋಯ್ತಾಗ ಸಣ್ಣಕ್ಕಿರ ಸಣ್ಣ ಸಣ್ಣದಿತ್ತು, ಅದೆಲ್ಲ ಬಿದ್ದಿದೆ ಬಿಸಿಲಿಗೆ. ಒಂದು ಕೂಡ ಇಲ್ಲ ಈ ಸರ್ತಿ. ಎಂತ ಮಾಡುದು ಅಲಿಶು? ಲಿಶು ಎಂತ ಮಾಡುದು? ಟಿವಿ ನೋಡುದಾ? ಎಲ್ಲರದ್ದು ಸ್ನಾನ ಎಲ್ಲ ಮಾಡಿ ಆಗಿದೆ.
ಸ್ನಾನ ಮಾಡಿ ಫ್ರೂಟ್ಸ್ ಕಟ್ ಮಾಡುದು.
ಫ್ರೂಟ್ಸ್ ಕಟ್ ಮಾಡುದಾ? ಲಿಶು ಮಾತಾಡುದಿಲ್ಲ ಎಂತದ? ಲೀಚು ಅಮ್ಮ ಅಮ್ಮ.